ಹಾಯ್ ಎಲ್ಲರಿಗೂ ನನ್ನ ಪ್ರೀತಿಯ ನಮಸ್ಕಾರಗಳು. ಇವತ್ತು crab ಸಾರು ಮಾಡಿದ್ದೇನೆ. ಇದನ್ನು ಹೇಗೆ ಮಾಡೋದು ಅಂತ ನಾವು ನೋಡುವ. ಇದನ್ನು ಇಂಗ್ಲೀಷಲ್ಲಿ crab ಅಂತಂದರೆ ಕನ್ನಡದಲ್ಲಿ ಏಡಿ ಅಂತೇವೆ, ತುಳುವಲ್ಲಿ ದೆಂಜಿ ಅಂದರೆ ಮಲಯಾಳಮಲ್ಲಿ ഞಂಡ್ ಅಂತೇವೆ. ಹಾಗೆ ನಾನಾರು ಹೆಸರಿದೆ ಈ ಮೀನಿಗೆ. ತುಂಬ ರುಚಿಕರವಾದ ಮೀನಿದು. ಇದಕ್ಕೆ ಖಾರ ಎಲ್ಲ ಸ್ವಲ್ಪ ಕಮ್ಮಿ ಹಾಕಿ ಮಾಡಬೇಕು. ಆಮೇಲೆ ಹುಣಸೆಹಣ್ಣು ಕಮ್ಮಿ, ತೆಂಗಿನಕಾಯಿ ಅಥವಾ ತೆಂಗಿನ ತುರಿ ಸ್ವಲ್ಪ ಜಾಸ್ತಿನೇ ಹಾಕಬೇಕು. ಆಮೇಲೆ ಈರುಳ್ಳಿ ಇದೆಲ್ಲ ಸ್ವಲ್ಪ ಬೇರೆ ಮೀನಿಗಿಂತ ಸ್ವಲ್ಪ ಜಾಸ್ತಿ ಹಾಕಿ ವ್ಯತ್ಯಸ್ತವಾಗಿ ಸಾರು ಮಾಡುವಂತಹ ಒಂದು ಮೀನು ಇದು. ಆರೋಗ್ಯಕ್ಕೂ ಬಹಳ ಒಳ್ಳೆಯದು. ಮಾತ್ರ ಕೆಲವು ಏನು ಹೇಳೋದು, ಕೆಲವು ಕಾಯಿಲೆ ಇರುವವರೆಲ್ಲ ಇದನ್ನು ಸ್ವಲ್ಪ ದೂರ ಇಟ್ಟರೆ ಒಳ್ಳೆಯದು. ಏನು ಗೊತ್ತಾ, ಲಿವರ್, ಕಿಡ್ನಿ, ಆಮೇಲೆ ಹಾರ್ಟ್ ಡಿಸೀಸಲ್ಲಿದ್ದವರು ಇದನ್ನು ಜಾಸ್ತಿ ಸೇವನೆ ಮಾಡೋದು ಬೇಡ. ಇವಾಗ ನೋಡಿ, ಚೆನ್ನಾಗಿ ತೊಳೆದಿಟ್ಟ ಕ್ರ್ಯಾಬ್ನ ಅಥವಾ ಏಡಿನ ಸ್ವಲ್ಪ ನೀರು ಹಾಕಿ ಉಪ್ಪು ಹಾಕಿ ಒಂದು ಮೂರು ಕುದಿ ಬರಿಸೋಣ. ಅಂದರೆ ಒಂದು ಎರಡರಿಂದ ಮೂರು ನಾಲ್ಕು ನಿಮಿಷ. ಅಂದರೆ ಬೇಯಬಾರ್ದು, ಕುದಿ ಬರಬೇಕು, ಸಣ್ಣಗೆ ಬಿಸಿ ಆಗಬೇಕು, ಉಪ್ಪು ಎಳ್ಕೊಳ್ಬೇಕು ಅಷ್ಟೇ ನಾವು ಇದನ್ನು ಕುದಿಸೋದು. ಆಮೇಲೆ ಮುಚ್ಚಿಡಬೇಕು. ಇವಾಗ ನೋಡಿ, ನಮ್ಮ ಏಡಿಗೆ ಉಪ್ಪೆಲ್ಲ ಎಳೆದಿದೆ. ಇನ್ನು ನಾವು ಮಸಾಲೆಗೆಲ್ಲ ರೆಡಿ ಮಾಡೋಣ. ಇದನ್ನು ಒಂದು ಕಡೆ ಮುಚ್ಚಿಡೋಣ. ಈ ಥರ ಸ್ವಲ್ಪ ಬಿಸಿ ಮಾಡಿದರೆ ಚೂರು ತಡವಾದರೂ ಸಾರು ಮಾಡುವಾಗ ಏನು ಮೀನು ಕೆಟ್ಟು ಹೋಗೋದಿಲ್ಲ. ಇಲ್ಲಿ ನಾನೊಂದು ಮೀಡಿಯಮ್ ಗಾತ್ರದ ಒಂದು ತೆಂಗಿನಕಾಯಿ ತಗೊಂಡಿದ್ದೇನೆ. ಇದಕ್ಕೆ ಬರೀ ಗುಂಟೂರು ಮೆಣಸಿನಕಾಯಿ ಮಾತ್ರ ಹಾಕಬೇಕು. ಇದಕ್ಕೆ ಬ್ಯಾಡಗಿ ಹಾಕಿದರೆ ಬಣ್ಣ ಜಾಸ್ತಿ ಬಂದರೆ ಚೆನ್ನಾಗಿರೋದಿಲ್ಲ. ಇದು ಒಂದು ಹಳದಿ ಬಣ್ಣದಲ್ಲಿ ಇರಬೇಕು ಈ ಸಾರು. ಹಾಗೆ ಒಂದು ಮುಕ್ಕಾಲು ಸ್ಪೂನಷ್ಟು ನಾನು ಧನಿಯಾ ಬೀಜ ತಗೊಂಡಿದ್ದೇನೆ. ಗುಂಟೂರು ಮೆಣಸಿನಕಾಯಿ ಮತ್ತು ಧನಿಯಾ ಬೀಜನ ಸಿಮ್ಮಲ್ಲಿಟ್ಟು ಚೂರು ಎಣ್ಣೆ ಹಾಕಿ ಫ್ರೈ ಮಾಡಿದ್ದೇನೆ. ಅದೊಂಥರ ಒಳ್ಳೆ ಸ್ಮೆಲ್ ಬರಬೇ ಬರುತ್ತಲ್ವ, ಆವಾಗ ಸ್ಟವ್ ಆಫ್ ಮಾಡಬೇಕು. ಸೀದೆಲ್ಲ ಹೋಗಬಾರ್ದು, ಸೀದೋದರೆ ಸಾರು ಕಪ್ಪು ಬಣ್ಣಕ್ಕೆ ತಿರುಗುತ್ತೆ. ಇಲ್ಲಿ ನಾನು ಒಂದು ಸ್ಪೂನಷ್ಟು ಅರಿಶಿನ ಪುಡಿ ಹಾಕಿದ್ದೀನಿ. ಆಮೇಲೆ ಸ್ವಲ್ಪ ಹುಣಸೆಹಣ್ಣು, ಜಾಸ್ತಿ ಹಾಕುವಾಗೆ ಇಲ್ಲ, ಒಂದು ನಿಂಬೆ ಹಣ್ಣಿನ ಕಾಲು ಭಾಗದ ಅರ್ಧ. ಇದು ನಾನು ಇವತ್ತೊಂದು ಚೂರು ಈರುಳ್ಳಿ ಕೂಡ ಹಾಕಿದೆ. ಯಾವಾಗಲೂ ಈರುಳ್ಳಿ ಹಾಕೋದಿಲ್ಲ, ಒಂದೊಂದು ಸಲ ನೆನಪಾದರೆ ಹಾಕ್ತೀನಿ. ಅಂದರೆ ಒಳ್ಳೆ ಚೆನ್ನಾಗಿ ಬರುತ್ತೆ, ಈರುಳ್ಳಿ ಹಾಕಿದ್ರೂ ಬರುತ್ತೆ. ನಮ್ಮ ಮಂಗಳೂರು ಸೈಡಲ್ಲೆಲ್ಲ ಜೀರಿಗೆ ಬೆಳ್ಳುಳ್ಳಿ ಎಲ್ಲ ಒಂದಷ್ಟು ಹಾಕ್ತಾರೆ. ನಾವೆಲ್ಲ ಸಾರು ರುಬ್ಬುವಾಗಂತೂ ಖಂಡಿತ ಹಾಕಲ್ಲ. ಅದೆಲ್ಲ ಈ ಧಾನ್ಯ ಕಾಳುಗಳ ಸಾರಿಗೆಲ್ಲ ನಾವು ಜೀರಿಗೆ ಬೆಳ್ಳುಳ್ಳಿ ಚೂರು ಚೂರು ಹಾಕ್ತೀವಿ. ಈಗ ನೋಡಿ, ಸ್ವಲ್ಪ ಬೆಂದ ಕ್ರ್ಯಾಬಿಗೆ ನಾನೊಂದು ಎರಡು ಈರುಳ್ಳಿಯಷ್ಟು ಕಟ್ ಮಾಡಿ ಹಾಕಿದ್ದೀನಿ ಚಿಕ್ಕದಾಗಿ. ಇದರ ಮೇಲೇ ಇವಾಗ ನಾವು ರುಬ್ಬಿದ ಮಸಾಲೆಯನ್ನು ಹಾಕಬೇಕು. ಈ ಸಾರು ಬೇರೆ ಸಾರು ಥರ ಎಲ್ಲ ಒಂಚೂರು ಗಟ್ಟಿ ಇರಬೇಕು. ಇದು ಅನ್ನ, ಚಪಾತಿ, ದೋಸೆ ಎಲ್ಲದಕ್ಕೂ ಸೂಪರಾಗಿರುತ್ತೆ. ಆಮೇಲೆ ಎಣ್ಣೆ ಎಲ್ಲ ನೋಡಿ ಎಷ್ಟು ಬಳಸಿದ್ದೀವಿ ನೋಡಿ, ಇಡೀ ಸಾರಿಗೆ ಒಂದು ಅರ್ಧ ಸ್ಪೂನಷ್ಟು ಎಣ್ಣೆ ಬಳಸ್ತೀವಿ. ಮೀನು ಸಾರಿಗೆ ಎಣ್ಣೆ ಬೇಕಾಗಿಲ್ಲ. ಆಮೇಲೆ ಇದಕ್ಕೆ ಒಗ್ಗರಣೆಲ್ಲ ಕೊಡುವಾಗಿಲ್ಲ. ನಾವು ಮಾಡೋದು ಹೀಗೆ, ಈ ಥರ ಮಾಡಿದರೆ ಖಂಡಿತವಾಗಿ ಸೂಪರಾಗಿರುತ್ತೆ ಮತ್ತು ಸುಲಭವಾದ ವಿಧಾನ ಇದು. ಇನ್ನು ಬೇರೆ ಮೀನು ಸಾರು ಇದಕ್ಕಿಂತ ಒಂಚೂರು ತೆಳುವಾದರೆ ಈ ಸಾರು ಒಂಚೂರು ಗಟ್ಟಿ ಗಟ್ಟಿ ಇರಬೇಕು. ಹಾಗೆ ಒಳ್ಳೆ ಕುದಿ ಬರಬೇಕು. ಇನ್ನು ಆ ಮಸಾಲೆಯಲ್ಲಿ ನಮ್ಮ crab ಅಥವಾ ಏಡಿ ಪೂರ್ತಿಯಾಗಿ ಬೇಯಬೇಕು. ನೋಡಿ, ಒಂದು ಹತ್ತರಿಂದ ಒಂದು ಹನ್ನೆರಡು ಹದಿನೈದು ನಿಮಿಷ ಬೆಂದರೆ ಸಾರು ರೆಡಿ. ಇದು ಸ್ವಲ್ಪ ಹೊತ್ತಾಗೋಗಿ ಇನ್ನೂ ಗಟ್ಟಿಯಾಗುತ್ತೆ ಸಾರು, ಚೆನ್ನಾಗಿರುತ್ತೆ. ಇವತ್ತು ಮಾಡಿ ನಾಳೆ ತಿಂದರೆ ಇನ್ನೂ ಸೂಪರಾಗಿರುತ್ತೆ. ಎಲ್ಲರೂ ಏಡಿ ತಂದು ಮನೆಯಲ್ಲಿ ಮಾಡಿ, ಅಲ್ಲೇ ನಿಮಗೆ ಅಂಗಡಿಯಲ್ಲೇ ಕಟ್ ಮಾಡಿ ಕೊಡ್ತಾರೆ. ಇಲ್ಲಿ ಬಂದು ನೀವು ಚೆನ್ನಾಗಿ ತೊಳೆದು ಅದನ್ನು ಕ್ಲೀನ್ ಮಾಡಿ ತೊಳೆದ್ರೆ ಸಾಕೊಂದು ಎರಡು ಮೂರು ಸಲ. ಕೆಲವೊಮ್ಮೆ ಅದರಲ್ಲಿ ಸಣ್ಣ ಸಣ್ಣ ಹೊಯ್ಗೆ ಇರುತ್ತೆ, ಅದನ್ನು ಕ್ಲೀನ್ ಮಾಡಬೇಕು. ಈ ಥರ ಜಾಸ್ತಿ ನೀರಲ್ಲಿ ಒಂದೆರಡು ಸಲ ಮುಳುಗಿಸಿ ತೆಗಿಬೇಕು. ಮೊದಲು ಒಂದೊಂದನ್ನೇ ಕ್ಲೀನ್ ಮಾಡಬೇಕು, ಮತ್ತು ಈ ಥರ ಮುಳುಗಿಸೆಲ್ಲ ತೆಗೆದಾಗ ಅದರಲ್ಲಿರೋ ಸಣ್ಣ ಹೊಯ್ಗೆ ಏನಾದರೂ ಇದ್ದರೆ ಅದು ಹೋಗುತ್ತೆ. ನೋಡಿ, ಎಲ್ಲರೂ ಮನೆಯಲ್ಲಿ ಮಾಡಿ ನೋಡಿ, ತುಂಬ ಸುಲಭವಿದೆ. ಒಂದು ಅರ್ಧ ಗಂಟೆಯಲ್ಲಿ ಆಗುವಂತಹ ಸಾರಿದು. ಮೀನೆಲ್ಲ ಅಲ್ಲೇ ಕಟ್ ಮಾಡಿ ತನ್ನಿ, ಮನೆಗೆ ತಂದರೆ ಕಷ್ಟ ಆಗುತ್ತೆ. Tata, bye, see you, take care. Support ಮಾಡಿ.